ಅಪಾರವಾದಂಥ ಕೆಲಸವನ್ನು ಮಾಡಿದ್ದಾರೆ. ಅವರಿಂದ ವಚನ ಕ್ಷೇತ್ರ ಸಮೃದ್ಧಿಯಾಗಿದೆ. ಇನ್ನಷ್ಟು ಕೆಲಸ ಮಾಡಲಿ ಅವರು, ಶಕ್ತಿ ಇರೋವರೆಗೂ ಕೂಡ ಕೆಲಸ ಮಾಡಲಿ ಅಂತೇಳಿ ಹಾರೈಸಿ ನಾನು ಸರ್ಕಾರದ ವತಿಯಿಂದ ಅವರಿಗೆ ಮತ್ತೊಮ್ಮೆ ಗೌರವಿಸ್ತಕ್ಕಂಥ ಕೆಲಸವನ್ನು ಮಾಡ್ತೇನೆ. ನಿನ್ನೆಯಿಂದ ಬಸವ ಜಯಂತ್ಯೋತ್ಸವ ನಡೀತಾ ಇದೆ. ನಿನ್ನೆ ನಾಲ್ಕು ಗೋಷ್ಠಿಗಳು ನಡೆದಿದ್ದಾವೆ. ಹೊಸ ನಾಲ್ಕು ಗೋಷ್ಠಿಗಳಲ್ಲಿ ಬಸವಣ್ಣನವರ ಬಗ್ಗೆ, ವಚನ ಸಾಹಿತ್ಯದ ಬಗ್ಗೆ ಅನೇಕ ವಿಚಾರಗಳನ್ನು ಚರ್ಚೆ ಮಾಡಿದ್ದೇನೆ ಅಂತೇಳಿ ನಾನು ಭಾವಿಸ್ಕೊಂಡಿದ್ದೇನೆ. ಯಾಕಂದರೆ ಇವತ್ತು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಚರ್ಚೆಗಳ ಮೂಲಕ ನಾವು ಪರಿಹಾರವನ್ನು ಕಂಡುಕೊಳ್ಬೇಕಾಗ್ತದೆ. ಸರ್ವಾಧಿಕಾರಿ ವ್ಯವಸ್ಥೆ ಇದ್ದರೆ ಅಲ್ಲಿ ಚರ್ಚೆಗಳಿರೋಲ್ಲ. ಸರ್ವಾಧಿಕಾರ ಅಂತಂದರೆ ಬರೀ ಹೇಳೋದಷ್ಟೇ, ಕೇಳೋದಿಲ್ಲ. ಅಲ್ಲಿ ನಾವು ಏನು ಹೇಳ್ತೀವಿ ಅದನ್ನು ಕೇಳಿ, ನಾವು ಹೇಳ್ದಾಗೆ ನೀವು ಹೇಳ್ದಾಗೆ ಕೇಳಾಗಿಲ್ಲ. ಇದು ಪ್ರಜಾಪ್ರಭುತ್ವ ವ್ಯವಸ್ಥೆ. ಸರ್ವಾಧಿಕಾರದಲ್ಲಿ ಹೇಳೋದಷ್ಟೇ, ಮನ್ ಕಿ ಬಾತ್ ಹೇಳೋದಷ್ಟೇ, ಕೇಳೋದಿಲ್ಲ, ಯಾವತ್ತೂ ಕೇಳಲ್ಲ. ಅವ್ರು ಏನು ಹೇಳ್ತಾರೋ ಅದನ್ನೇ ಕೇಳಬೇಕು ಅಷ್ಟೇ, ಅಲ್ವಾ? ಆ? ಅದು ಸರ್ವಾಧಿಕಾರಿ ಲಕ್ಷಣ, ಸರ್ವಾಧಿಕಾರಿ ಧೋರಣೆ.
ನಾನು ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದೆ. ನನಗೆ ನಿಜಗುಣಾನಂದ ಸ್ವಾಮೀಜಿಯವರು ಬಂದು ಹೇಳಿದ್ರು, ಇದನ್ನು ಈ ಬಸವಣ್ಣನವರ ವಚನ ಹೇಳೋದ್ರ ಮೂಲಕ ಉದ್ಘಾಟನೆ ಮಾಡಿ ಅಂತ ಹೇಳಿದ್ರು. ಭಾಳ ಸಂತೋಷ ಆಯಿತು. ಯಾಕೆಂತಂದರೆ ಬಸವಾದಿ ಶರಣರು ವರ್ಗ ಮತ್ತು ಜಾತಿ ಭೇದ ವ್ಯವಸ್ಥೆ ಇದೆಯಲ್ಲ, ಅಸಮಾನತೆ ಇದೆಯಲ್ಲ, ತಾರತಮ್ಯ ಇದೆಯಲ್ಲ, ಕಂದಾಚಾರ ಮೌಢ್ಯಗಳಿದ್ದಾವಲ್ಲ, ಇವೆಲ್ಲವುಗಳು ಕೂಡ ಹೋಗಿ ಒಂದು ಹೊಸ ಸಮಾಜ ನಿರ್ಮಾಣ ಆಗಬೇಕು ಅಂತಕ್ಕಂಥದ್ದನ್ನು ಬಯಸಿದರು. ಜಾತಿ ರಹಿತವಾದಂಥ, ವರ್ಗರಹಿತವಾದಂಥ, ಸಮಾನತೆಯಿಂದ ಕೂಡಿರ್ತಕ್ಕಂಥ ಸಮಾಜ ನಿರ್ಮಾಣ ಆಗಬೇಕು ಅಂತಕ್ಕಂಥದ್ದನ್ನು ಬಯಸಿದರು. ಈಗ ಒಂಬತ್ತು ಶತಮಾನಗಳಾಗಿದೆ. ಈ ಒಂಬತ್ತು ಶತಮಾನಗಳಾದರೂ ಕೂಡ ಇನ್ನೂ ಕೂಡ ಸಮ ಸಮಾಜ ನಿರ್ಮಾಣ ಆಗಿಲ್ಲ. ಇದನ್ನು ನಾವು ಅರ್ಥ ಮಾಡ್ಕೋಬೇಕಾಗ್ತದೆ. ಅದಕ್ಕೆ ನಾನು ಉದ್ಘಾಟನೆ ಮಾಡಿದದ್ದು ಇವ ನಾರವ, ಇವ ನಾರವ, ಇವ ನಾರವ ಎಂದು ಎನಿಸದಿರಯ್ಯ, ಇವ ನಮ್ಮವ, ಇವ ನಮ್ಮವ, ಇವ ನಮ್ಮವ ಎಂದೆನಿಸಯ್ಯ ಕೂಡಲ ಸಂಗಮ ದೇವ, ನಿನ್ನ ಮನೆಯ ಮಗನೆಂದೆನಿಸಯ್ಯ ಕೂಡಲ ಸಂಗಮ ದೇವ. ನೋಡಿ ಎಷ್ಟು ಸುಲಭವಾಗಿ ಹೇಳಿದ್ರು. ವಚನ ಅಂದ್ರೆ ಏನು ಗೊತ್ತಾ? ಆ? ಮಾತು ಅಂತ. ವಚನ ಅಂತಂದ್ರೆ ಮಾತು. ಕನ್ನಡ ಭಾಷೆನಲ್ಲಿ, ಜನರ ಭಾಷೆನಲ್ಲಿ ಹೇಳದೆ ವಚನ ಸಾಹಿತ್ಯ. ಜನರ ಭಾಷೆನಲ್ಲಿ ಹೇಳೋದಿದೆಯಲ್ಲ, ಆ ಜನರ ಭಾಷೆನಲ್ಲಿ ಧರ್ಮ ಬೋಧನೆ ಮಾಡೋದು, ಸಮಾಜವನ್ನು ತಿಳಿ ಹೇಳ್ತಕ್ಕಂಥದ್ದು, ಸಮಾನತೆಯ ಬಗ್ಗೆ ಮಾತನಾಡ್ತಕ್ಕಂಥದ್ದು, ಜಾತಿ ರಹಿತವಾದಂಥ ವರ್ಗರಹಿತವಾದಂಥ ಸಮಾಜವನ್ನು ಯಾಕೆ ನಿರ್ಮಾಣ ಮಾಡಬೇಕು ಅಂತಕ್ಕಂಥದ್ದು ಹೇಳ್ತಕ್ಕಂಥದ್ದು ಇದೆಯಲ್ಲ, ಇದು ನಿಮ್ಗೆಲ್ರಿಗೂ ಅರ್ಥ ಆಗೋ ಭಾಷೆನಲ್ಲಿ ಹೇಳಬೇಕು. ಅದಕ್ಕೆ ಕನ್ನಡದ ಭಾಷೆಯಲ್ಲಿ, ಜನ ಮಾತನಾಡ್ತಕ್ಕಂಥ ಭಾಷೆಯಲ್ಲಿ ವಚನ ಸಾಹಿತ್ಯ ರಚನೆಯಾಯಿತು. ಅದೇ ಅದಕ್ಕೆ ಒಂದು ಸಾಹಿತ್ಯ ರೂಪ ಕೊಟ್ಟು ಅದೇ ವಚನ ಸಾಹಿತ್ಯ. ಈಗ ಹಿಂದೆ ನಾವೆಲ್ಲ ಕೇಳ್ತಾ ಇದ್ದೀವಿ, ನಾವೆಲ್ಲ ಓದ್ಕೊಂಡಿದ್ದೀವಿ, ಕೇಳಿದ್ದೀವಿ. ಸಂಸ್ಕೃತ ಕಲ್ತ್ರೆ ಅವರ ಕಿವಿಗೆ ಕಾದ್ ಸೀಸ ಉಯಿರಿ ಅಂತ ಹೇಳ್ತಾ ಇದ್ವಿ. ಅವ್ರ ಕಿವಿಗೆ ಕಾದ್ ಸೀಸ ಯಾಕಂತಂದ್ರೆ ತೊಂಬತ್ತಕ್ಕೂ ಹೆಚ್ಚು ಪರ್ಸೆಂಟ್ ಜನ ಅಕ್ಷರ ಸಂಸ್ಕೃತಿಯಿಂದ ವಂಚಿತರಾಗಿದ್ರು. ಇವತ್ತು ಯಾಕೆ ಅಸಮಾನತೆ ಇದೆ ಸಮಾಜದಲ್ಲಿ? ಅಸಮಾನತೆ ಯಾಕೆ ನಿರ್ಮಾಣ ಆಯಿತು? ಯಾಕಂತಂದ್ರೆ ಬಹುಸಂಖ್ಯಾತ ಜನ ಅಕ್ಷರ ಸಂಸ್ಕೃತಿಯಿಂದ ವಂಚಿತರಾದರು. ಆ ಅಕ್ಷರ ಸಂಸ್ಕೃತಿಯಿಂದ ವಂಚಿತರಾದದ್ರಿಂದ ಅಸಮಾನತೆ ನಿರ್ಮಾಣ ಆಯಿತು. ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನವೆಂಬರ್ ಇಪ್ಪತ್ತೈದನೇ ತಾರೀಕು ಸಾವಿರದ ಒಂಬೈನೂರ ನಲವತ್ತೊಂಬತ್ತನೇ ಇಸ್ವಿ ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿನಲ್ಲಿ ಒಂದು ಭಾಷಣ ಮಾಡಿದ್ದಾರೆ. ಏನಪ್ಪ ಅದು ಭಾಷಣ ಅಂತಂದರೆ, ಒಂದಿನ ನಮ್ಮ ಸಂವಿಧಾನ ಅಂಗೀಕಾರ ಆಗೋದಕ್ಕಿಂತ ಒಂದಿನ ಮುಂಚಿತವಾಗಿ ಸಾವಿರದ ಒಂಬೈನೂರ ನಲವತ್ತೊಂಬತ್ತು ನವೆಂಬರ್ ಇಪ್ಪತ್ತಾರನೇ ತಾರೀಕು ಅಂಗೀಕಾರ ಆಯಿತು ನಮ್ಮ ಸಂವಿಧಾನ. ಇಪ್ಪತ್ತೈದನೇ ತಾರೀಕು ಭಾಷಣ ಮಾಡಿದ್ದಾರೆ. ಏನಂತ ಭಾಷಣ ಮಾಡಿದ್ದಾರೆ ಅಂತಂದರೆ, ನಮ್ಮ ಸಂವಿಧಾನ ಸಾವಿರದ ಒಂಬೈನೂರ ಐವತ್ತನೇ ಇಸ್ವಿ ಜನವರಿ ಇಪ್ಪತ್ತಾರನೇ ತಾರೀಕು ಜಾರಿ ಆಗ್ತದೆ. ಅವತ್ತಿಂದ ಜಾರಿಗೆ ಬರ್ತದೆ. ಅವತ್ತು ಜಾರಿಗೆ ಬರುವಾಗ ವೈರುಧ್ಯತೆ ಇರ್ತಕ್ಕಂಥ ವೈರುಧ್ಯತೆ ಇರ್ತಕ್ಕಂಥ ಸಮಾಜಕ್ಕೆ ಕಾಲಿಡ್ತಾ ಇದ್ದೀವಿ.
ನಮಗೆ ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಹದಿನೈದನೇ ತಾರೀಕು ರಾಜಕೀಯ ಪ್ರಜಾಪ್ರಭುತ್ವ ಸಿಕ್ಕಿದೆ. ಈ ರಾಜಕೀಯ ಪ್ರಜಾಪ್ರಭುತ್ವ ಸಿಕ್ಕಿರೋದ್ರಿಂದ ಒಬ್ಬ ವ್ಯಕ್ತಿ ಒಂದು ಓಟು ಒಂದು ಮೌಲ್ಯ ಸಿಕ್ಕಿದೆ. ಒಬ್ಬ ವ್ಯಕ್ತಿ ಒಂದು ಓಟು ಒಂದು ಮೌಲ್ಯ ಸಿಕ್ಕಿದೆ. ಅದು ರಾಷ್ಟ್ರಪತಿ ಆದವ್ರಿಗೂ ಒಂದೇ ಓಟು, ಇಲ್ಲಿ ಚಪ್ರಾಸಿ ಆದವ್ರಿಗೂ ಕೂಡ ಒಂದೇ ಓಟು, ಪೌರ ಕಾರ್ಮಿಕರಿಗೂ ಕೂಡ ಒಂದೇ ಓಟು. ಆದರೆ ಆರ್ಥಿಕವಾಗಿ ಸಾಮಾಜಿಕವಾಗಿ ಅದಿಲ್ಲ. ಆರ್ಥಿಕ ಅಸಮಾನತೆ ಇದೆ, ಸಾಮಾಜಿಕ ಅಸಮಾನತೆ ಇದೆ. ಯಾಕೆ ನಿರ್ಮಾಣ ಆಯಿತು? ಇದನ್ನೇ ಬಸವಾದಿ ಶರಣರು ಆ ಕಾಲದಲ್ಲಿ ಹೇಳೋದು. ಯಾಕೆ ನಿರ್ಮಾಣ ಆಯಿತು? ಇನ್ನೂ ಯಾಕಿದೆ? ಇನ್ನೂ ಬಡತನ ಇದೆ, ಶ್ರೀಮಂತಿಕೆ ಇದೆ, ಮೇಲ್ಜಾತಿ ಇದೆ, ಕೆಳಜಾತಿ ಇದೆ. ಯಾಕಪ್ಪ ಇದೆ ಇನ್ನ? ಇದು ಹೋಗ್ಬೇಕು ಬೇಡ? ನಾವು ವಚನಗಳು ಹೇಳ್ತಲೇ ಇದ್ದೀವಿ, ಇವ ನಾರವ, ಇವ ನಾರವ, ಇವ ನಾರವ ಅಂತ ಹೇಳೋದು. ಆಮೇಲೆ ನೀ ಯಾವ ಜಾತಿಯವನು ಯಾವ ಜಾತಿಯವನು ಅಂತ ಕೇಳೋದು. ಇವ ನಾರವ, ಇವ ನಾರವ, ಇವ ನಾರವ ಅಂತ ಹೇಳ್ಬೇಡಿಯಪ್ಪ, ಇವ ನಮ್ಮವ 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 ಅಂತ ಹೇಳಿ ಅಂತ ಹೇಳ್ತೀವಿ. ಅದು ಹೇಳ್ಬಿಟ್ಟು ನೀ ಯಾವ ಜಾತಿಯವನಯ್ಯ, ಜೆ ಟಿ ಪಾಟೀಲ್ ನೀವು ಯಾವ ಜಾತಿ, ತಿಮ್ಮಾಪುರ ನೀ ಯಾವ ಜಾತಿ, ತಂಗಡಗಿ ನೀ ಯಾವ ಜಾತಿ, ಎಂ ಬಿ ಪಾಟೀಲ್ ಯಾವ ಜಾತಿ, ಸಿದ್ದರಾಮಯ್ಯ ಯಾವ ಜಾತಿ ಅಂತ ಕೇಳೋದಿದೆಯಲ್ಲ, ಇದು ಹೋಗ್ಬೇಕಲ್ವ? ಯಾಕೆ ಹೋಗಿಲ್ಲ ಅಂತಂದ್ರೆ ವರ್ಗಕ್ಕೆ ಚಲನೆ ಇದೆ. ವರ್ಗ ಅಂತಂದ್ರೆ ಶ್ರೀಮಂತ ಬಡವರು, ಅದಕ್ಕೆ ಚಲನೆ ಇದೆ. ಆದರೆ ಜಾತಿಗೆ ಚಲನೆ ಇಲ್ಲ. ಯಾವಾಗ ಜಾತಿಗೆ ಚಲನೆ ಇರಲ್ಲ, ಜಾತಿ ಹೋಗಲ್ಲ. ಅದಕ್ಕೆ ಚಲನರಹಿತವಾದಂಥ ಸಮಾಜ ನಮ್ಮದು. ಯಾವಾಗ ಚಲನೆ ಬರ್ತದಪ್ಪ ಅಂತಂದ್ರೆ